ನಿಮ್ಮ ಹೆಸರು?
ನಮ್ಮ ಹೆಸರು ರಾಮು ಅಂತ.
ಎಷ್ಟು ವರ್ಷದಿಂದ ಇದ್ದಾರೆ ತಾವಿಲ್ಲಿ?
ಇಲ್ಲಿ 30 ವರ್ಷದಿಂದ ಇದೆ ಮೇಡಮ್.
ಓಕೆ, ಏನ್ ಸಮಸ್ಯೆ ಇದೆ ತಮ್ಗೆ?
ಇಲ್ಲಿ ನಾವು 30 ವರ್ಷದಿಂದ ಇಲ್ಲಿ ಜಾಗ ಮನೆಗಳು ಕಟ್ಕೊಂಡಿದ್ವಿ. ಇಲ್ಲಿ ನಮ್ಗೆ ಅನುಕೂಲ ಅಂತ ಯಾರೂ ಮಾಡಿಕೊಟ್ಟಿಲ್ಲ. ನಮಗೆ ಸರ್ಕಾರ ಬಂದ ಮೇಲೆ ಮಾನ್ಯ ಉಪಮುಖ್ಯಮಂತ್ರಿಗಳಾದಂಥ DK Shivakumar ಅವರು ಮತ್ತು ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಸೇರಿ ನಮ್ಗೆ ಒಂದು ಭರವಸೆ ನೀಡಿ ಹಕ್ಕುಪತ್ರಗಳು ನಮಗೆ ಕೊಟ್ಟಿದ್ದಾರೆ ಮೇಡಮ್.
ಓಕೆ ಸರ್, ಈಗ ಹಕ್ಕುಪತ್ರಗಳದ್ದು ಒಂದ್ ಕಡೆ ಆದ್ರೆ ಏರಿಯಾದಲ್ಲಿ ಪ್ರಾಬ್ಲಮ್ಗಳು ಏನೇನಿದಾವೆ?
ನೀರಿನ ಕೊರತೆ ಇದೆ, ಸ್ವಚ್ಛತೆ ಇಲ್ಲ, ಕಸ ಗುಡಿಸೋರು ಯಾರು ಬರಲ್ಲ, ಕಸದ ಆಟೋ ಬರೋದೇ ಇಲ್ಲ, ಸ್ವಚ್ಛತೆ ನಮಗಿಲ್ಲ. ಆ ಕಡೆ ಜೋಪಡಿಯವರು ಗಲೀಜು ಮಾಡ್ತಾ ಇರ್ತಾರೆ, ಮಕ್ಕಳನ್ನೆಲ್ಲ ಇದು ಎಲ್ಲ ಮಾಡ್ತಾರೆ. ನಮ್ಗೆ ಸ್ವಚ್ಛತೆ ಒಂದು ತುಂಬ 100ಕ್ಕೆ 200% ಕಡಿಮೆ ಇದೆ. ಇಲ್ಲಿ ಶುಗರ್ ಪೇಷಂಟ್ಗಳಿದ್ದೀವಿ, ಲಕ್ವಾಯಿ ಹೊಡೆದಿದ್ದಾರೆ, ಚಿಕ್ಕ ಮಕ್ಕಳಿದ್ದಾರೆ, ಆಟ ಆಡೋಕ್ಕಂತೂ ಮೈದಾನ ಇಲ್ಲ, ಎಂಥದ್ದು ಸೌಲಭ್ಯಗಳಿಲ್ಲ. ಒಂದು ಮನೆಗಳೊಂದು ನೀಡಿದ್ದಾರೆ ಹೊರತು ನೀರಿನ ಸಮಸ್ಯೆ ಇದೆ, ಕರೆಂಟ್ದೇನು ತೊಂದರೆ ಇಲ್ಲ, ಫ್ರೀಯಾಗಿ ಬರ್ತಾ ಇದೆ, ಲಕ್ಷ್ಮೀ ಭಾಗ್ಯ ಬರ್ತಾ ಇದೆ, ಪ್ರತಿಯೊಂದು ಬರ್ತಾ ಇದೆ. ಎಲ್ಲರೂ ನಾವು ಇಲ್ಲಿ BBMP ಕೆಲಸ ಮಾಡೋರೇ ಇರೋದಿಲ್ಲ. ಬೆಳಗ್ಗೆ ಎದ್ದ ತಕ್ಷಣ 6 ಗಂಟೆಗೆ ಕಸ ಬಾಚಕ್ಕೆ ಹೋಗ್ಬೇಕು, ಊರೆಲ್ಲ ಶುದ್ಧ ಮಾಡ್ತೀವಿ, ನಮ್ಮೂರು ಶುದ್ಧ ಮಾಡೋರು ಯಾರು ಇಲ್ಲ, ಒಂದು ಚರಂಡಿಗಳಿಲ್ಲ, ಒಂದು ನೀರಿನ ವ್ಯವಸ್ಥೆ ಇಲ್ಲ.
ಸರ್, ತಾವೀಗ ಹೇಳಿದ್ರಿ ಅಧಿಕಾರಿಗಳು ಎಲ್ಲ ಕೆಲಸ ಮಾಡ್ಕೊಟ್ಟಿದ್ದಾರೆ, ಕ್ಲಿಯರ್ ಆಗಿದೆ, ನಾವು ಆರಾಮಾಗಿದ್ದೀವಿ ಅಂತ ಹೇಳಿದ್ರಿ. ಹಾಗಾದ್ರೆ ಅಧಿಕಾರಿಗಳಿಗೆ ಇಲ್ಲಿರುವಂತ ಸಮಸ್ಯೆಗಳು ಕಾಣ್ತಾ ಇಲ್ವಾ?
ಮೇಡಮ್, ಈಗ ಟೆಂಡರ್ ಮುಖಾಂತರ ಕೊಟ್ಟಿರ್ತಾರೆ, ಅವ್ರು ಎಲ್ಲಿರ್ತಾರೆ ಅಂತ ನಮಗೆ ಗೊತ್ತಿಲ್ಲ. ನಮ್ಗೆ ಗೊತ್ತಿರೋರು ಇಲ್ಲಿ ಕಾರ್ಪೊರೇಟರ್ ಎಲೆಕ್ಷನ್ ಇಲ್ಲ, ಆಫೀಸರ್ಗಳು ಇದ್ದಾರೆ, ತಹಸೀಲ್ದಾರ್ ಆಫೀಸ್ ಇದ್ದಾವೆ, ಸರಿನಾ? ಅವ್ರ ಹತ್ರ ಹೋಗಿ ಲೆಟರ್ ಕೊಟ್ಬಿಟ್ಟು ಬರ್ತೀವಿ, ಆಯ್ತು ಮಾಡಿಸ್ತೀವಿ ಅಂತ ಬರ್ತಾರೆ, ಮಾರನೇ ದಿವಸ ಹೋಗ್ತಾರೆ. ಇಷ್ಟು ಬಿಟ್ಟರೆ ನಮ್ಗೇನು ಕೆಲಸಗಳು ಆಗ್ತಾ ಇಲ್ಲ ಕೆಲಸ.
ಏನು ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದೀರಿ. ಸರ್, ಈಗ ಫ್ರೀ ಬಸ್ ಅನ್ನುವಂಥದ್ದು ಕೊಟ್ಟಿದ್ದಾರೆ ಒಂದ್ ಕಡೆಗೆ, ಇನ್ನೊಂದ್ ಕಡೆಗೆ ಎಲ್ಲ ಬೆಲೆ ಏರಿಕೆಗಳನ್ನ ಮಾಡ್ತಾ ಇದ್ದಾರೆ. ಒಂದೇ ಸರ್ಕಾರ ಅಂತ ನಾನು ಹೇಳಲ್ಲ, ಎರಡೂ ಸರ್ಕಾರದಿಂದ ಬೆಲೆ ಏರಿಕೆ ಮಾಡಿರೋದ್ರಿಂದ ಜೀವನದ ಮೇಲೆ ಹೊಡೆತ ಬೀಳ್ತಿಲ್ವಾ?
ಮೇಡಮ್, ಒಂದು ಅನುಕೂಲ ಆಯ್ತಂತಂದ್ರೆ ಒಂದು ಹೊಡೆತ ಬೀಳೇ ಬೀಳ್ತದೆ, ಸರಿನಾ? ಒಂದು ಎಣ್ಣೆ ರೇಟ್ ಕಡಿಮೆ ಮಾಡ್ತಂತಂದ್ರೆ ಸೋಪಿನ ಮೇಲೆ 1 ರೂಪಾಯಿ ಹೆಚ್ಚು ಮಾಡಲೇಬೇಕು, ಎಲ್ಲರನ್ನೂ ಸಮಾನ ಮಾಡಲೇಬೇಕು. ಯಾವ ರಾಜಕೀಯ ಪಕ್ಷ ಆಗಲಿ, ಯಾರೇ ಬರಲಿ ಯಾರೇ ಹೋದ್ರೂ ಇದು ಲಾಭದಗೋಸ್ಕರ ಅಲ್ಲ, ಒಬ್ರು ಒಂದ್ ಕಡೆ ತೆಗೆದು ಒಂದ್ ಕಡೆ ಇಡಬೇಕು. ಅದು ಅವ್ರ ಮಾನವೀಯತೆ, ಅವ್ರ ಬುದ್ಧಿವಂತತನ. ಮೇಡಮ್, ಮನೆಯಲ್ಲಿ ತಂದೆ ದೊಡ್ಡವ್ರು ಇರ್ತಾರೆ, 4 ಜನ ಮಕ್ಳು ಇರ್ತಾರೆ, ತಾಯಿ ಇರ್ತಾರೆ, ಎಲ್ಲ ದುಡ್ಡು ಒಬ್ಬ 10,000 ದುಡಿತಾನೆ, ಒಬ್ಬ 5,000 ದುಡಿತಾನೆ, ಒಬ್ಬ 1 ರೂಪಾಯಿ ದುಡಿತಾನೆ, ಎಲ್ಲರಿಗೂ ಬಟ್ಟೆ ತೆಗಿಲೇಬೇಕು. ಒಬ್ರಿಗೊಂಥರ ಒಬ್ರಿಗೊಂಥರ ಮಾಡಕ್ ಬರೋದಿಲ್ಲ. ಸರ್ಕಾರನೂ ಅಷ್ಟೇನೆ, ಎಲ್ಲರಿಗೂ ಸಮಾನಂದ, 5 ಬೆರಳು ಸಮ ಇಲ್ಲ. ನಮ್ಮ ಮಕ್ಕಳು ಒಬ್ಬ ಕಡಿಮೆ ದುಡಿದಿದ್ದಾನೆ, ಒಬ್ಬ ಹೆಚ್ಚು ದುಡಿದಿದ್ದಾನೆ ಅಂತ ಅವನಿಗೇನು ಬಟ್ಟೆ ಕೊಡ್ಸಕ್ ಆಗೋದಿಲ್ಲ, ಅವನಿಗೂ ಕೊಡಿಸ್ತಾನೆ ತಂದೆ ಅನ್ನೋರು. ಸರ್ಕಾರನೂ ಅಷ್ಟೇ.